ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ತನ್ನ ಹಳೆ ಕೆಲಸದಿಂದ ತೆಗೆದುಹಾಕಿದ್ರು ಕೂಡ ಯಾವುದೇ ರೀತಿಯಲ್ಲೂ ಎದೆಗುಂದಲ್ಲ, ಮುಂದೆ ಹೇಗೆ ಅನ್ನೋ ಭಯ ಪಡಲ್ಲ, ಹೇಗಾದರೂ ಜೀವನ ಮಾಡ್ತೀನಿ ಅನ್ನೋ ಧೈರ್ಯ ಉತ್ಸಾಹ ಅವಳಲ್ಲಿರುತ್ತೆ. ಮನೆಗೆ ಹೋಗಿ ಧೈರ್ಯವಾಗಿ ಅತ್ತೆ ಹತ್ರ ನಾನು ಕೆಲಸಕ್ಕೆ ಹೋಗಲ್ಲ, ನನ್ನನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ ಅಂತ ಹೇಳ್ತಾಳೆ. ಆದರೆ ಕುಸುಮ ಅವರು ಕೂಡ ಯಾವುದೇ ರೀತಿ ಬೇಜಾರು ಮಾಡಿಕೊಳ್ಳದೆ, ಆಯಿತು ಭಾಗ್ಯ, ನೀನೇನು ಮಾಡ್ತೀಯೋ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಪ್ರೋತ್ಸಾಹ ಮಾಡ್ತಾರೆ. ಆಗ ಭಾಗ್ಯಂಗೆ ಮತ್ತಷ್ಟು ಬಲ ಸಿಕ್ಕಿದ ಹಾಗಾಗುತ್ತೆ. ಆದರೆ ಅಮ್ಮ ಮಾತ್ರ ಅವಳು ಮಾಡಿರೋ ಕೆಲಸಕ್ಕೆ ಬೈತಾರೆ. ಆದರೂ ಭಾಗ್ಯ ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಲ್ಲ, ಅಮ್ಮನಿಗೆ ಬುದ್ಧಿನ ಹೇಳ್ತಾಳೆ. ನಂತರ ಮುಂದಿನ ತಯಾರಿ ಅಂದರೆ ಪೂಜಾ ಹೇಳಿರೋ ಹಾಗೆ ಫುಡ್ ಡೆಲಿವರಿ ಮಾಡಬೇಕಾದ್ರೆ ಅದಕ್ಕೆ ಪ್ರಚಾರ ಸಿಗಬೇಕು ಅನ್ನೋ ಕಾರಣಕ್ಕೆ ತಾನೇ ಒಂದು ಪ್ಯಾಂಪ್ಲೆಟ್ನ ರೆಡಿ ಮಾಡ್ತಾಳೆ. ಅದನ್ನೆಲ್ಲ ಮನೆಯವರಿಗೆ ತೋರಿಸಿ ಅದಕ್ಕೆ ಒಂದು ಹೆಸರನ್ನು ಇಡೋದಕ್ಕೂ ಕೂಡ ಮನೆಯವ್ರ ಸಹಾಯನ ಕೇಳ್ತಾಳೆ. ಆಗ ಗುಂಡಣ್ಣ ಕೈತುತ್ತು ಅನ್ನೋ ಹೆಸರನ್ನು ಹೇಳ್ತಾನೆ. ಆಗ ಭಾಗ್ಯ ತುಂಬ ಖುಷಿಯಿಂದ ಕೈತುತ್ತು ಹೆಸರನ್ನು ಒಪ್ಕೋತಾಳೆ. ಎಲ್ಲರೂ ಕೂಡ ಖುಷಿಯಿಂದ ಒಪ್ಕೋತಾರೆ. ಅದೇ ಹೆಸರು ಇರಲಿ ಅಂತ ಅಭಿಪ್ರಾಯ ಸಹ ಪಡ್ತಾರೆ. ನಂತರ ಭಾಗ್ಯ ಪೂಜಾನ ಜೊತೆಗೆ ಹೋಗಿ ಪಾಂಪ್ಲೆಟ್ನ ಪ್ರಿಂಟ್ ಹಾಕಿಸ್ಕೊಂಡು ಬಂದು ಮನೆಯವರಿಗೆ ತೋರಿಸ್ತಾಳೆ. ಹಾಗೆ ಮನೆಯವರು ಅದನ್ನು ನೋಡಿ ಖುಷಿಯಾಗ್ತಾರೆ. ನಂತರ ಭಾಗ್ಯ ಪಾಂಪ್ಲೆಟ್ನ ತಗೊಂಡು ಹೋಗಿ ರೋಡಲ್ಲಿ, ಅಣ್ಣ ಹೀಗೀಗೆ ಮನೆ ಊಟ ಬೇಕಿದ್ದರೆ ಆರ್ಡ್ರ್ ಕೊಡಿ, ಈ ಫೋನ್ ನಂಬರ್ಗೆ ಫೋನ್ ಮಾಡಿ ಅಂತ ಪಾಂಪ್ಲೆಟ್ನ ಹಂಚ್ತಾಳೆ. ಕೆಲವರಿಗೆ ಮನೆ ಊಟ ಅಂದರೆ ಇಷ್ಟ ಆಗುತ್ತೆ ಅಣ್ಣ, ಹಾಗಾಗಿ ಇದನ್ನು ನಾನು ಮಾಡ್ತಿದ್ದೀನಿ ಅಂತ ಅವರೆಲ್ಲರಿಗೆ ಹೇಳ್ತಾ ಬರ್ತಾಳೆ. ಆಗ ಎಲ್ಲರೂ ಖುಷಿಯಿಂದ ಪ್ಯಾಂಪ್ಲೆಟ್ನ ತಗೊಂಡು ನೋಡಿ ಸರಿ ಆಯಿತು ಮಾಡ್ತೀವಿ ಅಂತಾರೆ. ಒಂದು ಕಡೆ ಪೂಜಾನೂ ಎಲ್ರಿಗೂ ಪ್ಯಾಂಪ್ಲೆಟ್ನ ಹಂಚ್ತಾಳೆ, ಇನ್ನೊಂದು ಕಡೆ ಸುಂದರಿ ಕೂಡ ಹಂಚ್ತಾಳೆ. ಹಾಗೆ ಎಲ್ಲ ಕಡೆಯೂ ಪ್ಯಾಂಪ್ಲೆಟ್ನ ಹಂಚ್ತಾ ಹೋಗ್ತಾರೆ. ಮನೆ ಊಟ ಆರೋಗ್ಯಕ್ಕೆ ಒಳ್ಳೆಯದು ಅಂತೆಲ್ಲ ಭಾಗ್ಯ ಹೇಳ್ತಾಳೆ. ಹೀಗೆ ಹಂಚುವಾಗ ಪ್ಯಾಂಪ್ಲೆಟ್ ತಾಂಡವ್ಗೂ ಸಿಗುತ್ತೆ. ಆಗ ತಾಂಡವ್ ಭಾಗ್ಯನಿಗೆ ಏನಾದರೂ ಕೆಟ್ಟದನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಭಾಗ್ಯಂಗೆ ದೇವರು ಸಹಾಯ ಇದೆ ಅನ್ನೋ ಥರ ಅವಳು ಪ್ಯಾಂಪ್ಲೆಟ್ ಹಂಚ್ತಾ ಇರುವಾಗ ಅವಳಿಗೆ ನೂರಾರು ಫೋನ್ ಕಾಲ್ಗಳು ಬರೋದಕ್ಕೆ ಶುರುವಾಗುತ್ತೆ. ಆಗ ಭಾಗ್ಯಂಗೆ ತುಂಬ ಖುಷಿಯಾಗುತ್ತೆ. ನಾನು ಹೊಸ ಕೆಲಸಕ್ಕೆ ಸಕ್ಸಸ್ ಸಿಕ್ಕಿದರೆ ಸಾಕಪ್ಪ ದೇವರೇ ಅಂತ ಅಡುಗೆನ ಮಾಡೋಕ್ಕೆ ಶುರು ಮಾಡ್ತಾಳೆ ಭಾಗ್ಯ. ಬೇಗ ಮನೆ ಊಟಕ್ಕೆ ಜನ ಮುಗಿಬೀಳ್ತಾರೆ. ಆಗ ಭಾಗ್ಯಂಗೆ ಊಟ ಪೂರೈಸೋದೇ ಕಷ್ಟ ಅನ್ನುವಷ್ಟು ರೀತಿ ಆರ್ಡರ್ ಬರೋದಕ್ಕೆ ಶುರುವಾಗುತ್ತೆ. ಅದನ್ನು ನೋಡಿದ ತಾಂಡವ್ ಹೊಟ್ಟೆ ಉರಿ ಪಟ್ಕೋತಾನೆ. ಈ ತಿಂಗಳು EMI ಕಟ್ಟೋಕೆ ಆಗದೆ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದ ತಾಂಡವ್ನ ಲೆಕ್ಕಾಚಾರ ತಲೆ ಕೆಳಗಾಗುತ್ತೆ. ಭಾಗ್ಯ ಆರಾಮಾಗಿ ದುಡ್ಡಲ್ಲಿ EMIಯನ್ನು ಕಟ್ತಾಳೆ. ಎಲ್ಲರೂ ಖುಷಿ ಖುಷಿಯಾಗಿ ಜೀವನನೂ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.